ನಿಮಗಾಗ್ಬೋದು, ನಿಮ್ಮ ಮನೆಯವರಾಗ್ಬೋದು, ಸುತ್ತಮುತ್ತಲು ಯಾರೇ ಆಗಿರಲಿ, ಇಂಥ ವೈದ್ಯ ಪದ್ಧತಿಯನ್ನು ನೋಡ್ತಕ್ಕಂಥವ್ರು ಯಾರಾದರೂ ಕಾರ್ಯಕ್ರಮಗಳನ್ನ ನೋಡ್ತಕ್ಕಂಥವ್ರು ನೀವು ನೋಡಿ, ಮತ್ತು ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ಅವ್ರಿಗೂ ಶೇರ್ ಮಾಡಿ. ಕಾರಣ ಏನು ಅಂತಂದರೆ ಅವರಲ್ಲೂ ಒಂದೊಂದು ಸಮಸ್ಯೆಗಳಿದ್ದೇ ಇರ್ತವೆ. ಮನೆಗೊಬ್ಬ ವೈದ್ಯ ಇದ್ದರೆ ಅವ್ರ ಮನೆ ಪೂರ್ತಿ ಸುಧಾರಿಸ್ಕೊಂಥದ್ದು. ಯಾಕೆಂತಂದರೆ ಅವ್ರು ಸಂಪಾದನೆ ಮಾಡಿರ್ತಕ್ಕಂಥದ್ದು ಪರಿಪೂರ್ಣವಾಗಿ ತಗೊಂಡಾಗ ಆಸ್ಪತ್ರೆಗಳಲ್ಲಿ ಡಾಕ್ಟ್ರುಗಳಿಗೆ ಇಕ್ಕೋದಕ್ಕೆ ಸರಿ ಹೋಗ್ತಾ ಇರ್ತದೆ. ಹೇಗೆ ಏನು ಕಷ್ಟಪಡೋದು ಅವ್ರು ಡಾಕ್ಟ್ರುಗಳಿಗೆ ಇಡೋದು, ಯಾವುದೋ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಅಂಥವ್ರು ಏನು ಮಾಡಬೇಕು, ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರು ನೀವು ನೋಡಿ ನಿಮ್ಮ ಸ್ನೇಹಿತರಿಗೂ ಹಂಚಿ ಇದನ್ನು. ಧರ್ಮೇಂದ್ರಪ್ಪ ಅಂತೇಳಿ ಮೈಸೂರು, ಅವರು ಬರೆದಿರ್ತಕ್ಕಂಥ ಸಮಸ್ಯೆ ಏನು ಅಂತಂದರೆ, ಶುಗರ್ ಸಮಸ್ಯೆ ಇದೆ ನನಗೆ, ನನಗೆ ವಯಸ್ಸು ಬಂದು ನಲವತ್ತೈದು ವರ್ಷ. ಇದಕ್ಕೆ ಶುಗರ್ ಇರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಔಷಧಿಯನ್ನು ನನಗೆ ಮನೆ ಮದ್ದಾಗಿ ತಿಳಿಸ್ಕೊಡಿ ಅಂತ ನನಗೆ ಬರೆದುಕೊಟ್ಟಿದ್ದಾರೆ. ಇದಕ್ಕೆ ನೋಡಿ, ಶುಗರ್ ಇರ್ತಕ್ಕಂಥವರು ಆಹಾರ ನಿಯಮಗಳನ್ನು ಪ್ರತಿನಿತ್ಯ ಪಾಲಿಸಲೇಬೇಕು. ಆಹಾರ ನಿಯಮ ಅಂದರೆ ಏನಪ್ಪ ಅಂತಂದರೆ ನೋಡಿ, ಶುಗರು, ಬೀಟ್ರೋಟು, ಕ್ಯಾರೆಟು, ರೈಸು ಇವನ್ನು ಆದಷ್ಟು ಪರಿಪೂರ್ಣವಾಗಿ ಕಂಟ್ರೋಲ್ ಮಾಡೋದು ಉತ್ತಮ. ಈ ಮನೆಯಲ್ಲಿ ಬೆಳಗ್ಗೆ ಕೆಲವರೆಲ್ಲ ನೋಡ್ತಾರೆ, ಅದು ಇದು ನಾವು ಜೀನಿ ಕುಡಿತೀವಿ, ಅದು ಕುಡಿತೀವಿ ಸ್ವಾಮಿ, ಎಲ್ಲ ಕುಡಿತಾ ಇದೀವಿ, ನೋನಿ ಕುಡಿತಾ ಇದೀವಿ, ಏನು ಕುಡಿದ್ರೂ ಕಡಿಮೆ ಆಗ್ತಾ ಇಲ್ಲ, ಇದಕ್ಕೇನಾದರೂ ಒಂದು ಪರಿಹಾರ ಕೊಡಿ ಅಂತ ಕೆಲವರು ಕೇಳ್ತಿರ್ತಾರೆ. ಏನ ಎಲ್ರಿಗೂ ಅಲ್ಲ ನಾನು ಹೇಳ್ತಿರೋದು, ಕೆಲವರು ಕೇಳ್ತಿರ್ತಾರೆ. ಅಂಥವ್ರಿಗೆ ನಾನು ಹೇಳೋದು ಒಂದೇ ಪದ್ಧತಿ ಏನು ಅಂತಂದರೆ, ಬೆಳಗ್ಗೆ ಎದ್ದು ಕೂಡಲೇ ನೀವೇನು ಮಾಡಬೇಕು, ರಾಗಿ ಮಾಲ್ಟ್ ಟೈಪ್ ಏನಾದರೂ ಮಾಡ್ಕೊಂಡು ತಿನ್ನಬೇಕು. ಯಾವ ರೀತಿ ಅಂತಂದರೆ, ನೈಟು ಮಲಗಬೇಕಾದ್ರೆ ಒಂದು ರಾಗಿ ಹಿಟ್ಟನ್ನು ಒಂದು ಐದು ಆರು ಚಮಚೆಯಷ್ಟು ಹಾಕ್ಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಬೇಯಿಸ್ಬಿಟ್ಟು ಹಂಗೆ ಬಿಟ್ಬಿಡಿ. ಬೆಳಗ್ಗೆ ಎದ್ದು ಕೂಡಲೇ ಅದನ್ನೇನು ಮಾಡ್ತೀರ ಅಂದರೆ, ಒಂದು ಕಪ್ಪು ಮೊಸರು ಅದಕ್ಕೆ ಹಾಕಿ ಹಾಕ್ಬಿಟ್ಟು ಒಂದು ದಾಳಿಂಬೆ, ಸ್ವಚ್ಛವಾಗಿ ಚೆನ್ನಾಗಿರ್ತಕ್ಕಂಥ ದಾಳಿಂಬೆ ಒಂದು ದೊಡ್ಡದಾಗಿ ತಗೊಳ್ಳಿ ಚಿಕ್ಕದಾಗ್ತದೆ ಯಾವುದೇ ತಗೊಳ್ಳಿ, ದಾಳಿಂಬೆ ತಗೊಂಡು ಅರ್ಧ ಭಾಗ ಮಾಡಿ ಅರ್ಧ ಎತ್ತಿಕ್ಕೊಳ್ಳಿ. ನಿಮ್ಗೆ ಆಗೋಂಗಿದ್ರೆ ಪೂರ್ತಿ ಒಂದೇ ಸರಿ ಹಾಕ್ಕೊಳ್ಳಿ, ಎರಡು ಪೂರ್ತಿನೇ ಹಾಕ್ಕೊಳ್ಳಿ. ಮೇಲ್ಗಡೆ ಚಿಪ್ಪೆ ಮಾತ್ರ ಬಿಡಿಸ್ಬೇಕು, ಮೇಲ್ಗಡೆ ಚಿಪ್ಪೆ ಮಾತ್ರ ಬಿಡಿಸ್ಬೇಕು. ಒಳಗಡೆ ಪೇಪರ್ ಥರ ಲೇಯರ್ಸ್ ಇರುತ್ತೆ, ಗೂಡು ಇರುತ್ತೆ, ಅದರ ಜೊತೆಗೆ ಬೀಜ ಇರುತ್ತೆ. ಅದನ್ನು ಪರಿಪೂರ್ಣವಾಗಿ ಎತ್ತಿ ಮಿಕ್ಸ್ ಮಾಡಿ ಚೆನ್ನಾಗಿ ಪೀಸ್ ಪೀಸ್ ಮಾಡಿ ಮಿಕ್ಸಿಗೆ ಹಾಕಿ ಹಾಕ್ಬಿಟ್ಟು ಸಣ್ಣದೊಂದು ಈರುಳ್ಳಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಹಾಕ್ಬಿಟ್ಟು ತಿರುಗಿಸಿದ್ರೆ ಜ್ಯೂಸ್ ಥರ ಆಗುತ್ತೆ. ಆ ಜ್ಯೂಸ್ನ ಈ ರಾಗಿ ಮಾಲ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕನಷ್ಟು ಉಪ್ಪು, ಯಾರಿಗಾದರೂ ಬಿ ಪಿ ಹೆಚ್ಚಿಗಿದ್ರೆ ಅಂಥವ್ರು ಏನು ಮಾಡ್ತೀರಂದರೆ ಸೈಂಧವ ಲವಣ ಅಂತೇಳಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಗೊಬಂದು ರುಚಿಗೆ ತಕ್ಕನಷ್ಟು ಬಳಸ್ಕೊಳ್ಳಿ. ಬಿ ಪಿ ಇರ್ತಕ್ಕಂಥವ್ರು. ಇಲ್ಲದೇ ಇರ್ತಕ್ಕಂಥವ್ರು ಉಪ್ಪನೇ ಮನೆ ಉಪ್ಪನೇ ಬಳಸ್ಕೋಬೋದು. ಬಳಸ್ಕೊಂಡು ರುಚಿಗೆ ತಕ್ಕನಷ್ಟು ಮಾಡಿಕೊಂಡು ಬೆಳಗ್ಗೆ ಒಂದು ಮೂರರಿಂದ ನಾಲ್ಕು ಗ್ಲಾಸಷ್ಟು ಕುಡಿದ್ರೆ ಬಿ ಪಿ ಇರಲಿ, ಶುಗರ್ ಇರಲಿ, ಏನೇ ಸಮಸ್ಯೆ ಇರಲಿ ನಿಮಗೆ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಕಾರಣ ಏನಂದರೆ, ಈ ದಾಳಿಂಬೆ ಪ್ಲಸ್ಸು ಈರುಳ್ಳಿ ಒಂದು ಕಾಂಬಿನೇಷನ್ ಇದೆಯಲ್ಲ, ಅದರ ಜೊತೆಗೆ ಮೊಸರು ಸೇರಿರುತ್ತೆ, ಅದರ ಜೊತೆಗೆ ರಾಗಿ ಸೇರಿರುತ್ತೆ. ಇಷ್ಟು ಕಾಂಬಿನೇಷನ್ ಏನು ಮಾಡ್ತಂದರೆ ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡೋದು ಅಲ್ಲದೆ ಬೆಳಗಿನ ತಿಂಡಿ ಮುಗಿದೋಗುತ್ತೆ.
ನಾನು ಅದು ಕೊಡದೆ ಸರ್, ಇದು ಕೊಡದೆ ಸರ್ ಅನ್ನೋ ಬದಲು ಇದನ್ನು ಮಾಡ್ಕೊಳ್ಳಿ, ಸಮಸ್ಯೆ ಬಗೆಹರಿತದೆ. ತದನಂತರ ಬೆಳಗ್ಗೆ ತಿಂಡಿ ಆದ ಮೇಲೆ ಒಂದು ಚಮಚ ಎಷ್ಟು ಮೆಂತ್ಯ ಬಾಯಿಗೆ ಹಾಕ್ಕೊಳ್ಳಿ, ನೀರು ಕುಡೀರಿ. ಮತ್ತೆ ರಾತ್ರಿ ಊಟ ಆದಮೇಲೆ ಒಂದು ಚಮಚ ಬಾಯಿಗೆ ಹಾಕೊಂಡು ನೀರು ಕುಡೀರಿ ಚ ಮೆಂತ್ಯನ. ಇದನ್ನು ಕಂಟಿನ್ಯೂ ಮಾಡ್ಕೊಂಬಂದರೆ ಆದಷ್ಟು ಒಗರು ಪದಾರ್ಥಗಳು, ಕಹಿ ಪದಾರ್ಥಗಳು ಹೆಚ್ಚಿಗೆ ಬಳಸಿ ಬಳಸಿದ್ರೆ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತವೆ.